ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾದ್ರೆ ಜಿಲ್ಲೆಯಲ್ಲಿ ಯಾರು ಪ್ರಚೋದನಕಾರಿ ಭಾಷಣ ಮಾಡುತ್ತಾರೆ, ಯಾರು ದ್ವೇಷ ಭಾಷಣ ಮಾಡಿ ಸಮಾಜದಲ್ಲಿ ಅಶಾಂತಿಗೆ ಕಾರಣರಾಗುತ್ತಾರೋ ಅಂತಹವರನ್ನ ವೇದಿಕೆಯಿಂದಲೇ ಪೊಲೀಸರು ಎತ್ತಿಕೊಂಡು ಹೋಗಿ ಅಂತಹವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಅಶೋಕ್ ರೈ ಹೇಳಿದ್ದಾರೆ. ಅವರು ಜಿಲ್ಲಾ ಪಂಚಾಯತ್ನ ನೇತ್ರಾವತಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಭಾಧ್ಯಕ್ಷತೆ ವಹಿಸಿದ್ರು. ಜಿಲ್ಲೆಯ ಜನ ಶಾಂತಿ ಪ್ರಿಯರು, 5% ಇರುವ ಸಮಾಜಘಾತುಕ ವ್ಯಕ್ತಿಗಳು ಇಂತಹ ಕೃತ್ಯದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಂತಹ ಕಿಡಿಗೇಡಿಗಳಿಗೆ ಕೆಲವು ರಾಜಕೀಯ ವ್ಯಕ್ತಿಗಳು ಬೆಂಬಲವನ್ನ ನೀಡುತ್ತಿದ್ದಾರೆ. ಈ ಕನಿಷ್ಠ ಸಂಖ್ಯೆಯಲ್ಲಿರುವವರನ್ನ ಸದೆ ಬಡಿಯುವ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಈಗ ಹೊಸದಾಗಿ ಬಂದಿರುವ ಕಮಿಷನರ್ ಎಸ್ಪಿ ಅವರು ಈಗ ಸಮರ್ಪಕವಾಗಿ ಅದನ್ನ ನಿಭಾಯಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಜಾತ್ರೋತ್ಸವಕ್ಕೆ ಸುತ್ತೋಲೆ ಬೇಡ ಎಂದಿದ್ದಾರೆ. ಹೌದು, ದೇವರ ಜಾತ್ರೋತ್ಸವ ಇಷ್ಟೇ ಹೊತ್ತಿನವರೆಗೆ ನಡೆಸಬೇಕು ಎಂಬ ಪೊಲೀಸರ ಹೊಸ ಕಾನೂನು ಸರಿಯಲ್ಲ. ಪುತ್ತೂರಿನ ಮಹಲಿಂಗೇಶ್ವರ ದೇವರ ಜಾತ್ರೆಯನ್ನ ರಾತ್ರಿ 11 ಗಂಟೆಗೆ ನಿಲ್ಲಿಸಲು ಸಾಧ್ಯವಿಲ್ಲ. ಅದು ಹಲವು ದಿನಗಳ ಕಾಲ ದಿನದ 24 ಗಂಟೆ ನಡೆಯುತ್ತದೆ. ಇಂತಹ ವಿಚಾರದಲ್ಲಿ ಸ್ವಲ್ಪ ಬದಲಾವಣೆ ಅಗತ್ಯವಾಗಿದೆ, ಅದನ್ನ ಸರ್ಕಾರ ಮಾಡಬೇಕು ಎಂದು ಶಾಸಕರು ಹೇಳಿದ್ದಾರೆ.
ಇಲ್ಲಿ ಸೇರಿದವರ ಎಲ್ಲ ಅಭಿಪ್ರಾಯ ಕೋಮು ಗಲಭೆ ನಿಲ್ಲಬೇಕು, ಶಾಂತಿ ಕಾಪಾಡಬೇಕು, ಶಾಂತಿ ನೆಲೆಸಬೇಕು. ಒಳ್ಳೆಯ ಒಂದು ಸಭೆಯನ್ನು ಕರೆದಿದ್ದೀರಿ ಸರ್, ಧನ್ಯವಾದ. ಆದ್ರೆ ಇದರಿಂದ ಎಷ್ಟು ಪ್ರಯೋಜನ ಅಂತ ನನಗೆ ಗೊತ್ತಿಲ್ಲ. ಕೆಲವರು ಹೇಳಿದ್ರು ಶಾಂತಿ ಸಭೆಗಳನ್ನು ಮಾಡಬೇಕು, ಪಂಚಾಯತಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು, ಎಲ್ಲರನ್ನು ಸೇರಿಸಬೇಕು. ಗಲಾಟೆ ಮಾಡುವವರು ಯಾರು? ಕೆಲವು ಸ್ವಯಂ ಘೋಷಿತ ಭಾಷಣ ಮಾಡುವವರು ಇದ್ದಾರೆ. ಸ್ವಯಂ ಘೋಷಿತವಾಗಿ ಭಾಷಣ ಮಾಡುವ ಎಲ್ಲಿಂದ ಬರ್ತಾರೆ, ಏನೋ ಮಾಡ್ತಾರೆ, ಇಲ್ಲಿ ಊದಿಬಿಟ್ಟು ಬೆಂಕಿ ಹಾಕಿಬಿಟ್ಟು ಹೋಗ್ತಾರೆ. ಆಗ ಈ ಅನ್ಎಜುಕೇಟೆಡ್, ಎಜುಕೇಶನ್ ಸ್ವಲ್ಪ ಕಡಿಮೆ ಇರುವಂತವರು, ಈ ಕೆಲವು ಧರ್ಮದ ಬಗ್ಗೆ ಆದಷ್ಟೊಂದು ಆಸಕ್ತಿ ಇರುವಂತವರು ಪ್ರೇರೇಪಿತರಾಗ್ತಾರೆ. ಅದಕ್ಕೆ ಉತ್ತೇಜನ ಕೊಡೋರು ಇದ್ದಾರೆ ಸರ್. ಧರ್ಮಕ್ಕೆ ಅಂತ ಮರ್ಡರ್ ಮಾಡೋಲ್ಲ, ನೀವು ತಿಳ್ಕೊಳ್ಳಿ ಬೇಕಿದ್ರೆ. ಇದಕ್ಕೆ ಫೈನಾನ್ಸ್ ಮಾಡೋರು ಕೆಲವರು ಇರ್ತಾರೆ, ಇವರ ಹಿಂದೆ ದುಡ್ಡು ಮಾಡೋರು ಕೆಲವರು ಇರ್ತಾರೆ, ದುಡ್ಡು ಕಲೆಕ್ಷನ್ ಮಾಡಿ ಅವರಿಗೆ ಅವರ ಅಕೌಂಟ್ ಅವರ ಲೀಗಲ್ ವಿಚಾರಗಳನ್ನ ತಿಳ್ಕೊಳ್ಳೋರು ಇದ್ದಾರೆ. ಇದನ್ನು ಮೂಲದಿಂದ ಕಿತ್ತು ಹಾಕಬೇಕಿದ್ರೆ ಯಾರು ಅವರಿಗೆ ಫೈನಾನ್ಸ್ ಮಾಡ್ತಾರೆ, ಯಾರು, ನಾನು ಹಿಂದೂ ಆಗಲಿ ಕ್ರಿಶ್ಚಿಯನ್ ಆಗಲಿ, everybody we want peace. So ಆ ಮೂಲದಿಂದ ಅವರು ಕಿತ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಸಪೋರ್ಟ್ ಮಾಡೋರು ಯಾರು? ಅವನು ಏನಾಗ್ತದೆ, 20-21 ವರ್ಷ ಇರ್ತದೆ, ಅವನಿಗೇನು ಗೊತ್ತಿರೋದಿಲ್ಲ. 5 6 ತಿಂಗಳು 7 ತಿಂಗಳು ಜೈಲಲ್ಲಿ ಕೂತ್ರೆ ವಾಪಸ್ ಬರ್ತಾನೆ. ಅಬ್ದುಲ್ ಇದ್ರೆ ಅಬ್ದುಲ್ ಬಾಯಿ ಆಗ್ತಾನೆ, ಮೋಹನ್ ಇದ್ರೆ ಮೋಹನ್ ಬಾಯಿ ಆಗ್ತಾನೆ. ಇದು ನಮ್ಮ ಸಂಸ್ಕೃತಿ. ಇದಕ್ಕೆ ಸಮಾಜ ತಿರುಗಿ ಬೀಳಬೇಕು. ಪೊಲೀಸ್ನವರು ಈಗ ಬೆತ್ತ ಎತ್ತುವುದನ್ನೇ ಕಡಿಮೆ ಮಾಡಿದ್ದಾರೆ. ಪೊಲೀಸನ್ನು ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಇನ್ಸ್ಪೆಕ್ಟರ್ ಹೇಳಿದ್ರೆ ಯಾರಿಗೂ ಹೆದರಿಕೆನೇ ಇಲ್ಲ.